Praise the Lord. Greetings to you all in the name of our Lord and Savior Jesus Christ. Today's Bible verse, the book of James, chapter 4, verse 4. Don't you know that to be the world's friend means to be God's enemy? Whoever wants to be the world's friend makes himself God's enemy. ಯಾಕೋಬನು ಬರೆದ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ. ಇಹಲೋಕ ಸ್ನೇಹವು ದೇವ ವೈರವೆಂದು ನಿಮಗೆ ತಿಳಿಯದೋ? ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಇಂದಿನ ವಾಕ್ಯದಲ್ಲಿ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಈ ಇಹಲೋಕದೊಂದಿಗೆ ನಾವು ಸ್ನೇಹತ್ವದಿಂದ ಇರುವುದಾದರೆ ಅದು ದೇವರೊಂದಿಗೆ ವೈರತ್ವ ಬೆಳೆಸಿಕೊಂಡ ಹಾಗೆ ಪ್ರಿಯರೇ. ಹೌದು, ಈ ಲೋಕಕ್ಕೆ ಸ್ನೇಹಿತನಾಗಬೇಕೆಂದಿರುವವನು ತನ್ನನ್ನು ತಾನೇ ದೇವರಿಗೆ ವಿರೋಧಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಆದುದರಿಂದ ನಾವು ಇಹಲೋಕವನ್ನು ಹೆಚ್ಚಾಗಿ ಪ್ರೀತಿಸುವುದು ಬೇಡ. ಈ ಇಹಲೋಕದೊಂದಿಗೆ ಸ್ನೇಹತ್ವ ಎಂದರೆ ಕೇವಲ ಮನುಷ್ಯರೊಂದಿಗಿನ ಸ್ನೇಹತ್ವ ಎಂದಲ್ಲ, ಪ್ರಪಂಚದ ವಸ್ತುಗಳೊಂದಿಗೆ ನಾವು ಅತಿಯಾದ ಪ್ರೀತಿಯನ್ನಿಟ್ಟುಕೊಂಡರೆ ಅದು ಕೂಡ ಇಹಲೋಕದ ಸ್ನೇಹತ್ವ ಎಂಬುದಾಗಿ ಎಣಿಸಲ್ಪಡುತ್ತದೆ, ದೇವರಿಗೆ ವೈರತ್ವ ಎಂಬುದಾಗಿ ಎಣಿಸಲ್ಪಡುತ್ತದೆ. ಲೌಕಿಕವಾದ ಕಾರ್ಯಗಳು, ಲೌಕಿಕವಾದ ವಸ್ತುಗಳ ಮೇಲೆ ನಾವು ಅಪಾರವಾದ ಪ್ರೀತಿಯನ್ನು ಇಟ್ಟುಕೊಂಡರೆ ಅದನ್ನೇ ಸೈತಾನನು ಉಪಯೋಗಿಸಿಕೊಂಡು ಈ ಲೌಕಿಕ ವಸ್ತುಗಳನ್ನು ವಿಗ್ರಹವನ್ನಾಗಿ ಮಾಡಿಬಿಡ್ತಾನೆ. ನಿನ್ನ ವಸ್ತು ಎಲ್ಲಿ ಇರುತ್ತದೋ ಅಲ್ಲಿಯೇ ನಿನ್ನ ಮನಸ್ಸು ಕೂಡ ಇರುತ್ತದೆ ಎಂಬುದಾಗಿ ಸತ್ಯವೇದ ನಮಗೆ ತಿಳಿಸುತ್ತದೆ. ಈ ಲೋಕದ ವಸ್ತುಗಳ ಮೇಲೆ ನಾವು ಅತಿಯಾಗಿ ಪ್ರೀತಿ ಇಟ್ಟುಕೊಂಡರೆ ನಮ್ಮ ಮನಸ್ಸು ಕೂಡ ಇಲ್ಲಿಯೇ ಇರುತ್ತದೆ. ನಾವು ದೇವರನ್ನು ಪ್ರೀತಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆಕಾನನ ಬಗ್ಗೆ ನಾವು ನೋಡುತ್ತೇವೆ. ಅವನು ಶಿನಾರ್ ದೇಶದ ಉತ್ತಮವಾದ ನಿಲುವಂಗಿಯನ್ನು, ಬೆಳ್ಳಿಯನ್ನು, ಬಂಗಾರವನ್ನು ಕದ್ದುಕೊಂಡು ತನ್ನ ಗುಡಾರದಲ್ಲಿ ಹುದುಗಿಸಿಟ್ಟಿದ್ದನು. ಇದರಿಂದಾಗಿ ಅವನ ಅಂತ್ಯ ಜನರೆಲ್ಲರೂ ಸೇರಿ ಅವನನ್ನು ಕಲ್ಲೆಸೆದು ಕೊಂದು ಹಾಕಿದರು. ಪ್ರಿಯರೇ, ಅವನು ಈ ಲೋಕದ ವಸ್ತುಗಳನ್ನು ಅತಿಯಾಗಿ ಪ್ರೀತಿಸಿದನು. ಅವನ ಅಂತ್ಯ ಸಾವಿಗೆ ಬಂದು ನಿಲ್ಲುತ್ತದೆ. ಹಾಗೆಯೇ ಗೆಹಜಿ ಬಗ್ಗೆ ನಾವು ನೋಡುವುದಾದರೆ ಅವನು ಕೂಡ ಆ ನಾಮಾನನ ಬಳಿ ಓಡಿ ಹೋಗಿ ಬೆಳ್ಳಿಯನ್ನು ಮತ್ತು ಬಟ್ಟೆಯನ್ನು ತೆಗೆದುಕೊಂಡು ಬಂದು ತನ್ನ ಮನೆಯಲ್ಲಿ ಅಡಗಿಸಿಟ್ಟಿರುತ್ತಾನೆ. ಆಗ ನಾಮಾನನ ಕುಷ್ಠರೋಗ ಇವನಿಗೆ ಅಂಟಿಕೊಳ್ಳುತ್ತದೆ. ಇವನ ಅಂತ್ಯವೂ ಕೂಡ ಬಹಳ ಪರಿತಾಪಕರವಾದದ್ದು. ಹೌದು ನನ್ನ ಪ್ರಿಯ ದೇವಜನರೇ, ನಾವು ಈ ಲೋಕದವುಗಳ ಮೇಲೆ ಮನಸ್ಸಿಡುವುದಾದರೆ, ಈ ಲೋಕದ ವಸ್ತುಗಳನ್ನೇ ಅತಿಯಾಗಿ ಪ್ರೀತಿಸುವುದಾದರೆ, ಈ ಲೋಕದ ಮನುಷ್ಯರನ್ನೇ ನಾವು ಪ್ರೀತಿಸುವುದಾದರೆ ನಮ್ಮ ಅಂತ್ಯ ಮರಣವೇ ಪ್ರಿಯರೇ. ನಮ್ಮ ಅಂತ್ಯ ದುಸ್ಥಿತಿಗೆ ಇಳಿಯುತ್ತದೆ. ಆದುದರಿಂದ ನಾವು ಇಂದಿನಿಂದಲೇ ಈ ಲೋಕವನ್ನಾಗಲಿ, ಈ ಲೋಕದಲ್ಲಿರುವ ವಸ್ತುಗಳನ್ನಾಗಲಿ, ಈ ಲೋಕದ ಮನುಷ್ಯರನ್ನಾಗಲಿ ಅತಿಯಾಗಿ ಪ್ರೀತಿಸುವುದು ಬೇಡ. ನಮಗಿರುವ ಸ್ನೇಹಿತನು ಒಬ್ಬಾತನೇ, ಆತನೇ ಯೇಸು ಕ್ರಿಸ್ತನು. ಆ ಯೇಸು ಕ್ರಿಸ್ತನನ್ನು ನಾವು ಅತಿಯಾಗಿ ಪ್ರೀತಿಸೋಣ. ಆತನೊಂದಿಗೆ ನಾವು ಸ್ನೇಹವನ್ನು ಬೆಳೆಸೋಣ. ಯೇಸು ಸ್ವಾಮಿ ಸ್ವತಃ ನಮ್ಮನ್ನು ಕುರಿತು ನೀವು ನನ್ನ ಸ್ನೇಹಿತರು ಎಂಬುದಾಗಿ ಹೇಳಿದ್ದಾರೆ. ಇಂತಹ ಯೇಸು ಕ್ರಿಸ್ತನನ್ನು ನಮ್ಮ ಸ್ನೇಹಿತನನ್ನಾಗಿ ಮಾಡಿಕೊಳ್ಳೋಣ. ಈತನನ್ನು ಬಿಟ್ಟು ನಾವು ಎಲ್ಲೂ ಹೋಗುವುದು ಬೇಡ.
ಇಂಥ ಕೃಪೆಯನ್ನು ದೇವರು ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನೀವು ನನ್ನ ಸ್ನೇಹಿತರು ಎಂಬುದಾಗಿ ನಮ್ಮನ್ನು ಪ್ರೀತಿಸಿ ಕರೆದಿರುವಂಥ ಯೇಸು ಕ್ರಿಸ್ತನಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿಯಪ್ಪ. ಅಪ್ಪ, ನೀವು ನಮ್ಮನ್ನು ಬಹಳವಾಗಿ ಪ್ರೀತಿಸಿ ನಮ್ಮನ್ನು ಸ್ನೇಹಿತರು ಎಂಬುದಾಗಿ ಕರೆದಿದ್ದೀಯಪ್ಪ, ಅದಕ್ಕಾಗಿ ಸ್ತೋತ್ರ. ಇಂದು ನೀವು ನಿಮ್ಮ ವಾಕ್ಯದ ಮೂಲಕ ಮಾತನಾಡಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರ. ಈ ಇಹಲೋಕ ಸ್ನೇಹವು ದೇವ ವೈರ ಎಂದು ನಮಗೆ ತಿಳಿಸಿಕೊಟ್ಟಿದ್ದೀರಪ್ಪ, ಸ್ತೋತ್ರ. ಈ ಲೋಕವನ್ನು ನಾವು ಅತಿಯಾಗಿ ಪ್ರೀತಿಸದಂತೆ, ಈ ಲೋಕದ ವಸ್ತುಗಳನ್ನು, ಈ ಲೋಕದ ಮನುಷ್ಯರನ್ನು ಅತಿಯಾಗಿ ಪ್ರೀತಿಸದಂತೆ, ಕೇವಲ ನಿಮ್ಮ ಮೇಲೆಯೇ ನಾವು ಮಮತೆ ಇಟ್ಟು ಮೇಲಣವುಗಳನ್ನೇ ಪ್ರೀತಿಸಲಿಕ್ಕಾಗುವಂಥ ಮನಸ್ಸು ನಮ್ಮೊಬ್ಬೊಬ್ಬರಿಗೆ ನೀನು ಕೊಟ್ಟು ದಯಪಾಲಿಸು ಎಂಬುದಾಗಿ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.